ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಆದಿಶೇಷ ನಾನೇ, ಜಲದೇವತೆ ನಾನೇ, ಪ್ರಹ್ಲಾದನಂತಹ ದೈತ್ಯ ಅವತಾರ ನಾನೇ ಮತ್ತು ಕಾಲಪುರುಷ ನಾನೇ, ಮೃಗಗಳಲ್ಲಿ ಸಿಂಹ ನಾನು, ಪಕ್ಷಿಗಳಲ್ಲಿ ಗರುಡ ನಾನು ಅಂತೆಲ್ಲ ಹೇಳ್ದ. ಮತ್ತೆ ಮುಂದುವರೆದು ಮೂವತ್ತೊಂದು ಮೂವತ್ತೆರಡನೇ ಶ್ಲೋಕಗಳಲ್ಲಿ ಏನನ್ನ ವಿವರಿಸ್ತಾನೆ ಅಂತ ನೋಡೋಣ. ಪವನ ಪವತಾಮಸ್ಮಿ ರಾಮಶಸ್ತ್ರಭೃತಾಮಹಂ ಝಷಾಣಾಂ ಮಕರಶ್ಚಾಸ್ಮಿ ಸ್ರೋತಸಾಮಸ್ಮಿ ಚಾಹ್ನವಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಪವನ ಮಾಡುವವರಲ್ಲಿ ಎಲ್ಲವನ್ನೂ ಪಾವನಗೊಳಿಸ್ತಕ್ಕಂಥವನು. ಆ ಪಾವನ ಮಾಡುವವರಲ್ಲಿ ಗಾಳಿ ನಾನು, ಶಸ್ತ್ರಧಾರಿಗಳಲ್ಲಿ ರಾಮ ನಾನು, ಜಲಚರಗಳಲ್ಲಿ ಮೊಸಳೆ ನಾನು, ನದಿಗಳಲ್ಲಿ ಗಂಗೆ ನಾನು ಅಂತ ಹೇಳ್ದ. ಅಂದರೆ ಗಾಳಿಯಲ್ಲಿ ಯಾವುದೇ ರೀತಿಯ ಮಲಿನ ಉಂಟಾದರೂ ಕೂಡ, ವಿಷಗಾಳಿ ಬಂದು ಬೆರೆತರೂ ಕೂಡ, ಈಗ ಅನೇಕ ಕೈಗಾರಿಕೆಗಳು, ಫ್ಯಾಕ್ಟ್ರಿಗಳದ್ದು ಧೂಮ ಎಲ್ಲ ಸೇರ್ಕೊಂಡ್ಬಿಟ್ಟು ವಾತಾವರಣದಲ್ಲಿ ಎಲ್ಲ ಮಲಿನ ಆಗೋಗಿರುತ್ತೆ. ಆದರೆ ಎಷ್ಟೊತ್ತಿರುತ್ತೆ, ಗಾಳಿಯೊಂದಿಗೆ ಅದೆಲ್ಲ ಬೆರೆತು ಆ ಗಾಳಿಯ ಪ್ರಭಾವದಿಂದ ಅದೆಲ್ಲ ನಾಶವಾಗಿ ಹೋಗ್ಬಿಡುತ್ತೆ. ಅಂಥ ಎಲ್ಲವನ್ನೂ ಪಾವನಗೊಳಿಸುವಂಥ, ಶುದ್ಧಿ ಮಾಡುವಂಥ ಗಾಳಿ ನಾನು. ಮತ್ತು ಬಾಣಗಳಲ್ಲಿ ರಾಮ ಬಾಣಕ್ಕೆ ಮಹಾ ಶ್ರೇಷ್ಠತೆ ಇದೆ, ಹಾಗಾಗಿ ರಾಮನಿಗೂ ಶ್ರೇಷ್ಠತೆ ಇದೆ. ಅಂಥ ಒಂದು ಶಸ್ತ್ರಧಾರಿಗಳಲ್ಲಿ, ಶಸ್ತ್ರಧಾರಿ ಅಂತ ಯಾಕೆ ಹೇಳಿದ್ದಾನೆ ಅಂದರೆ ಇಲ್ಲಿ ರಾಮಬಾಣ ಅಂತ ಪ್ರಸಿದ್ಧಿಯನ್ನು ಪಡೆದಿದೆ. ಅಂಥ ಶಸ್ತ್ರಧಾರಿಗಳಲ್ಲಿ ರಾಮ ನಾನು, ರಾಮಬಾಣದ ಮುಂದೆ ಬೇರೆ ಯಾವುದೂ ಇಲ್ಲ ಅಂತ. ಅಂಥ ಶಸ್ತ್ರಧಾರಿಗಳಲ್ಲಿ ರಾಮ ನಾನು. ಮತ್ತು ಅತ್ಯಂತ ಪ್ರಭಾವಶಾಲಿಯಾದಂಥ ಜಲಚರದ ಪ್ರಾಣಿ ಅಂದರೆ ಮೊಸಳೆ, ಆ ಮೊಸಳೆಯೂ ನಾನು. ಹಾಗೆ ನದಿಗಳಲ್ಲೆಲ್ಲ ಶ್ರೇಷ್ಠವಾದ ನದಿ ಗಂಗಾ ನದಿ. ಅನೇಕ ಜನ ತಪಸ್ವಿಗಳು, ಋಷಿಗಳು, ಸಾಧಕರು ಎಲ್ಲ ಗಂಗಾ ನದಿಯ ತೀರದಲ್ಲೇ ಗಂಗೆಯಲ್ಲಿ ಮಿಂದು ಅಲ್ಲಿ ತಪೋವನಗಳಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿ ಆ ಗಂಗಾ ನದಿಯಿಂದನೇ ಪರಮ ಪಾವನರಾಗಿ ಇನ್ನೂ ಎಷ್ಟೋ ಜನರನ್ನು ಪಾವನಗೊಳಿಸುವಂಥ ಒಂದು ವಿದ್ಯಮಾನಗಳು ನಡೀತಾ ಇರ್ತವೆ. ಅಂಥ ಒಂದು ಶ್ರೇಷ್ಠವಾದಂಥ ಪವಿತ್ರವಾದಂಥ ಗಂಗಾ ನದಿ ನಾನು ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ.
ಮತ್ತೆ ಮುಂದುವರೆದು, ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಆಧ್ಯಾತ್ಮ ವಿದ್ಯಾ ವಿದ್ಯಾನಾಂ ವಾದ ಪ್ರವದತಾಮಹಂ ಅಂತ ಬೇರೆ ಮತ್ತೆ ಹೇಳ್ತಾ ಇದ್ದಾನೆ. ಅಂದರೆ ಹೇ ಅರ್ಜುನ, ಸೃಷ್ಟಿಯಲ್ಲಿ ಆದಿ ಮಧ್ಯ ಅಂತ್ಯ ಇವೆಲ್ಲವೇನಿದೆ ಅವೆಲ್ಲವೂ ನಾನೇ. ವಿದ್ಯೆಗಳಲ್ಲಿ ಆಧ್ಯಾತ್ಮ ವಿದ್ಯೆ ನಾನು, ಚರ್ಚೆ ಮಾಡುವುದರಲ್ಲಿ ವಾದಿಸುವಂಥ ವಾದ ನಾನು ಅಂತ ಹೇಳ್ತಾ ಇದ್ದಾನೆ. ಇವುಗಳ ಬಗ್ಗೆ ಸ್ವಲ್ಪ ನಾವು ವಿಮರ್ಶೆ ಮಾಡೋದಾದರೆ, ಈ ಜಗತ್ತಿನಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಅನ್ನುವಂಥ ಮೂರು ಹಂತಗಳಿವೆ. ಎಲ್ಲ ಜೀವಿಗಳನ್ನು ಪ್ರತಿಯೊಂದನ್ನು, ಜೀವಿ ಆಗ್ಬೋದು, ನಿರ್ಜೀವಿನೂ ಆಗ್ಬಹುದು, ಎಲ್ಲವನ್ನೂ ಸೃಷ್ಟಿ ಮಾಡ್ತಕ್ಕಂಥವನು, ಅವುಗಳನ್ನು ಪಾಲಿಸತಕ್ಕಂಥವನು, ಮತ್ತು ಅವಕ್ಕೆ ಒಂದು ಅಂತ್ಯವನ್ನು ಕೊಡತಕ್ಕಂಥವನು, ಎಲ್ಲವೂ ಕೂಡ ಭಗವಂತನೇ. ಸೃಷ್ಟಿ ಸ್ಥಿತಿ ಲಯಕಾರಕರು ಅಂತ ಬ್ರಹ್ಮ ವಿಷ್ಣು ಮಹೇಶ್ವರನ್ನ ನಾವು ಪುರಾಣಗಳಲ್ಲಿ ನೋಡ್ತೀವಿ. ಅವುಗಳ ಹಿಂದೆ ಇರತಕ್ಕಂಥ ಶಕ್ತಿ ಆ ದೇವತಾ ಶಕ್ತಿ, ಅದು ನಾನೇ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಹಾಗೆ ವಿದ್ಯೆಗಳಲ್ಲೆಲ್ಲ ಆಧ್ಯಾತ್ಮ ವಿದ್ಯೆ ಮಹಾಶ್ರೇಷ್ಠವಾದ್ದು. ಅಂದರೆ ಬೇರೆ ವಿದ್ಯೆಗಳಲ್ಲಿ ನಾವು ಪ್ರಪಂಚವನ್ನೆಲ್ಲ ತಿಳಿಬಹುದು, ಅವು ಶ್ರೇಷ್ಠ ಅಲ್ಲ ಅಂತಲ್ಲ. ಅನೇಕ ದೊಡ್ಡ ದೊಡ್ಡ ವಿದ್ಯೆಗಳಿವೆ, ಅವುಗಳಿಂದ ನಾವು ಪ್ರಾಪಂಚಿಕ ವಿಷಯಗಳನ್ನೆಲ್ಲ ತಿಳಿಬಹುದು, ವಸ್ತು ವಿಷಯಗಳನ್ನೆಲ್ಲ ನಾವು ಅರಿತುಕೊಳ್ಳಬಹುದು. ಆದರೆ ಭಗವಂತನನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನನ್ನು ಕಾಣುವಂಥ ವಿದ್ಯೆ ಯಾವುದು ಅಂದರೆ ಆತ್ಮ ಸಂಬಂಧವಾದಂಥ ಆಧ್ಯಾತ್ಮ ವಿದ್ಯೆ. ಇಂತಹ ಒಂದು ಆಧ್ಯಾತ್ಮ ವಿದ್ಯೆಯಿಂದ ನಾವು ಸತ್ಯ ಮತ್ತು ಜ್ಞಾನವನ್ನು ಅರಿಯೋದಕ್ಕೆ ಸಾಧ್ಯ. ಆಧ್ಯಾತ್ಮದಿಂದ ಮಾತ್ರ ಅದನ್ನು ಅರಿಯೋದಕ್ಕೆ ಸಾಧ್ಯ. ಅದರ ಮೂಲಕ ನಾವು ಭಗವಂತನನ್ನು ತಿಳಿಯುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ಅಂಥ ಒಂದು ಆಧ್ಯಾತ್ಮ ವಿದ್ಯೆ ನಾನೇ. ಮತ್ತು ವಾದ ಮಾಡುವಂಥದ್ದು, ವಾದಿಸುವಂಥದ್ದು. ನಾವು ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತೀವಿ. ಆ ಚರ್ಚೆಯಲ್ಲಿ ವಿತಂಡವಾದ, ಮೂರ್ಖತನದ ವಾದ ಅವು ಪ್ರಯೋಜನ ಇಲ್ಲ. ನೈಜವಾದಂಥ ವಿಷಯವನ್ನು ತಿಳಿಯುವಂಥದ್ದು ಅದು ನಿಜವಾದ ವಾದ. ಅಂಥ ವಾದ ನಾನೇ ಅಂತ ಭಗವಂತ ಹೇಳ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.